ನಾನು ಫಿಕ್ಸ್ ಆಗಿಬಿಟ್ಟೆ, ಇಗ್ನೋರ್ ಅಷ್ಟೇ.
ಹ್ಮ್. ಅವಾಗ ಹೇಳಿದ್ರಲ್ಲ, ignorance is the best.
Ignorance is a best solution ಅಷ್ಟೇ.
Hmm
ನಮ್ಮ ಯಜಮಾನರು ಯಾರ್ಯಾರೋ ಏನೇನೋ ಕಮೆಂಟ್ ಮಾಡ್ತಾ ಇದ್ದಾರೆ, ತುಂಬ ಸ್ಟುಪಿಡ್ ಥರ ಕಮೆಂಟ್ ಮಾಡ್ತಾ ಇದ್ದಾರೆ, ಹೊಲ್ಸ ಕಮೆಂಟ್ ಮಾಡ್ತಾ ಇದ್ದಾರೆ. ಹೌದಾ, ಯಾಕೆ ನೋಡೋಕೆ ಹೋಗ್ತೀರಾ? ಕಮೆಂಟ್ ಮಾಡಿದವರೆಲ್ಲ ಯಾರು?
ಹ್ಮ್ ಹ್ಮ್
ಪಿ ಎಂ ನರೇಂದ್ರ ಮೋದಿನ, ಸಿ ಎಂ ಸಿದ್ದರಾಮಯ್ಯನ? ಯಾರು ಕಮೆಂಟ್ ಮಾಡಿದವರೆಲ್ಲ? ನಮಗೆ ರೇಷನ್ ತಂದು ಹಾಕ್ತಾ ಇರೋರಾ? ನಮಗೆ ಬಟ್ಟೆ ಕೊಡ್ತಾ ಇದ್ದಾರಾ? ನಮಗೆ ಬದುಕು ಕೊಡ್ತಾ ಇದ್ದಾರಾ? ನಮಗೇನಾದ್ರು ಅನ್ನ ಹಾಕ್ತಾ ಇದ್ದಾರಾ? ಯಾರು ಕಮೆಂಟ್ ಮಾಡ್ತಾ ಇರೋದು? ನಾನು ನಾನು ಎಲ್ಲಾದರೂ ಈಗ ಆ್ಯಕ್ಟ್ ಮಾಡೋದಕ್ಕೆ ಹೋದರೆ ಅವ್ರಿಗೆ ಪ್ರಾಬ್ಲಮ್ ಕೊಡದೇ ಇರೋ ಟ್ಯಾಟು, ಸ್ವಂತ ನನ್ನ ಗಂಡಂಗೆ ಪ್ರಾಬ್ಲಮ್ ಕೊಡದೇ ಇರೋ ಟ್ಯಾಟು, ನನ್ನ ಮಗಳಿಗೆ ಪ್ರಾಬ್ಲಮ್ ಕೊಡದೇ ಇರೋ ಟ್ಯಾಟು, ಆ ಭಗವಂತಂಗೆ ಪ್ರಾಬ್ಲಮ್ ಕೊಡದೇ ಇರೋ ಟ್ಯಾಟು ನಿನಗೆ ಏನು ಉರಿಸ್ತಾ ಇದೆ?
ಜನಗಳಿಗೆ.
ನನಗೆ ಅರ್ಥ ಆಗ್ತಾ ಇಲ್ಲ. ನನ್ನ ಮಗಳ ಹೆಸರನ್ನ, ನನ್ನ ಗಂಡನ ಹೆಸರನ್ನ ನನಗಿಷ್ಟ ಬಂದ ಕಡೆ ನಾನು ಹಾಕೋತೀನಿ.
ಹ್ಮ್ ಹ್ಮ್
ಈ ಸೊಂಟದ ಮೇಲೆಲ್ಲ ಟ್ಯಾಟು ಹಾಕ್ಸ್ಕೋತಾರೆ, ಅವ್ರ ಹತ್ರ ನೀವು ಮಾತಾಡೋಕ್ಕಾಗಲ್ಲ. ನಿಮಗೆಲ್ಲ ನಾವು ಹಿಂಗೆ ಸಿಗ್ತೀವಲ್ಲ, ಟೇಕ್ ಇನ್ ಫಾರ್ ಗ್ರಾಂಟೆಡ್ ಅಲ್ಲ, ಹಂಗೆ ಅದಕ್ಕೋಸ್ಕರ ಮಾತಾಡ್ತೀರ.
ಅದೇ. <laughs> ಸೊ ಅದೆಲ್ಲ ಒಂದ್ ಕಡೆ ಆದ್ರೆ ಟ್ಯಾಟೂ ಹಾಕ್ಸ್ಕೊಂಡಿದ್ ಖುಷಿ ಎಷ್ಟಿದೆ?
ತುಂಬ ಇದೆ ನನಗೆ, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನಗೆ, ತುಂಬ ಖುಷಿ ಇದೆ. ಬಟ್ ನಮ್ಮ ಯಜಮಾನ್ರು ಹೇಳ್ತಾ ಇರ್ತಾರೆ, ಹೆಸರೆಲ್ಲ ಹಾಕ್ಸ್ಕೋಬಾರ್ದು ಕಣೆ, ರಿಲೇಷನ್ಶಿಪ್ ಹಾಳಾಗುತ್ತಂತೆ, ಹಾಗೆ ಹಿಂಗೆ ಅಂತೆಲ್ಲ ಅವ್ರು ನನ್ನನ್ನು ಹೆದರ್ಸಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಹಾಂ, ಸುಮ್ಮನಿರಿ, ನೀವೇನೇನೋ ಮಾತಾಡಬೇಡಿ ದಯವಿಟ್ಟು, ಆ ಥರ ಏನೂ ಆಗಲ್ಲ.
ಹಾ. <laughs>
ಏ ಇಲ್ಲ, ಈ ಟ್ಯಾಟು ಹಾಕ್ಕೊಂಡಾಗಿದ್ದ ನಾವಿಬ್ರು ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಮಾಡ್ತಾ ಇದ್ದೀವಿ, ಅದಕ್ಕೇನೆ ಟ್ಯಾಟು ಬೇಡ, ಬೇರೆ ಥರ ಏನಾರು ಹೆಸರು ಬೇಡ, ಬೇರೆ ಏನಾರು ಈ ತಮ್ಮ ಇಂಪ್ರೆಷನ್ಸ್ ಥರ ಏನೋ ಹಾಕೋದಾರ ಆ ಥರ ಏನಾರು ಹಾಕ್ಸ್ಕೊಂಡು ನನಗೆ ಏ ಕಷ್ಟಪಟ್ಟ ಲೈಫಲ್ಲಿ ಫಸ್ಟ್ ಟ್ಯಾಟು ಹಾಕ್ಕೊಂಡು ಹಂಗೆಲ್ಲ ಮಾಡಲ್ಲ, ಸುಮ್ಮನೆ ಹೋಗು ನೀನು ಅಂತ ನಾನು.
ಹ್ಮ್. <laughs>
ಆಮೇಲೆ ನನಗೆ ಗೊತ್ತದು ಎಷ್ಟು ನೋವ್ತಿತ್ತು, ನಾನು ಎಷ್ಟು ಕಷ್ಟಪಟ್ಟು ಹಾಕ್ಸ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಇವರು ತೆಗ್ಸಿ ತೆಗ್ಸಿ ನೋಡ್ತೀನಿ ಅಷ್ಟೇ, ತೆಗ್ಸ್ತೀನಿ ತೆಗ್ಸ್ತೀನಿ ಓಕೆ ಓಕೆ ಹಂಗಂಗೆ ಹಾಕಿಸ್ಕೋ ಅಂತಂದ್ರೆ, ಅಥವಾ ಅದನ್ನೇನಾದ್ರು ಸ್ವಲ್ಪ ಮಾಡೆಲ್ ಮಾಡಿ ಹೆಸರು ಬೇಡ ಅಂತ ಯಾರೋ ಹೇಳ್ಬಿಟ್ಟಿದ್ದಾರೆ, ಯಾರು ನಮ್ಮ ನಮಗೆ ಇಷ್ಟ ಆದವ್ರ ಹೆಸರು ಹಾಕ್ಸ್ಕೋಬಾರ್ದು, ಅವ್ರ ಜೊತೆಗೆ ನಾವು ಕೊನೆವರೆಗೂ ಇರಲ್ಲ ಅಂತ ಅವ್ರಿಗೆ ಯಾರೋ ಹೇಳ್ಬಿಟ್ಟಿದ್ದಾರೆ.
ಹಾ. ಓಕೆ, ಅದನ್ನ ತೆಗಿಸ್ಬಿಟ್ಟು ತಮ್ಮ ಇಂಪ್ರೆಷನ್ ಏನಾದ್ರು ಹಾಕಿಸ್ಕೊ ಅಂತನಾ? ಓಕೆ. ಹ್ಮ್ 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 ಹ್ಮ್
ಅವ್ರು ನನಗೆ ಬಂದ್ಬಿಟ್ಟು ಅವ್ನಿಗೆ ಹೇಳ್ಬಿಟ್ಟ ಟ್ಯಾಟೂ ಹಾಕ್ ಹಾಕೋಬಾರ್ದು ಈ ಥರ ಅಂತ ಹೇಳ್ಬಿಟ್ಟ, ನಂಗೆ ಯಾಕೋ ಹಾಗೆ ಅನ್ನಿಸ್ತಾ ಇದೆ. ನಾನು ಬರೀ ನೀನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಅದಕ್ಕೆ ನಿಮ್ಗೆ ಹಂಗೆ ಇಲ್ಲ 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 ನನಗೆ ಯಾಕೆ ಹಂಗೆ ಅನ್ನಿಸ್ತಾ ಇದೆ, ನೀನು ಬೇರೆ ಥರ ಏನಾದ್ರು ಮಾಡ್ಬೋದಾ ಟ್ಯಾಟೂನ, ಬೇರೆ ಏನಾದ್ರು ಚೇಂಜ್ ಓವರ್ ಮಾಡ್ಬೋದಾ?
ಹಾ.
I was so stupid of you, ಥೂ ನಿನ್ನ ಹೋಗಿ ಮಾರಾಯ ನಿಂದೊಳ್ಳೆ, ಸರಿ ನೋಡೋಣ ಓಕೆ ಫ್ಯೂಚರಲ್ಲಿ ಏನಾದ್ರು ಚೇಂಜ್ ಮಾಡಬೇಕು ಅಂತ ಅನ್ಸರ್ ಮಾಡ್ತೀನಿ ಬಿಡು ಅಂತ ಆಯ್ತು.
ಹ್ಮ್ ಹ್ಮ್
ಈಗ ಈಗ ಸದ್ಯಕ್ಕೆ ಸುಮ್ಮನಿದ್ದಾರೆ. ನಾನು ಫುಲ್ಲು ಕವರ್ ಟಿ ಶರ್ಟ್ ಹಾಕೊಂಡು ಓಡಾಡ್ತಿದ್ದೀನಲ್ಲ, ಹಂಗಾಗಿ ಅದ್ರ ಬಗ್ಗೆ ಗಮನ ಕೊಟ್ಟಿಲ್ಲ, ಹಾಂ ಗೊತ್ತಾಗ್ತಾ ಇಲ್ಲ ಅಷ್ಟೇ.
ಕಾಣಿಸ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. Okay, fine.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.